Everyone, welcome back to my YouTube channel Aadhya Sonu ವ್ಲಾಗ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಮಂಡೇ ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆದ್ಯ ಕೂಡ ಸ್ಕೂಲಿಂದ ಕರ್ಕೊಂಬಂದೆ. ಸರಿ ಅಂದ್ಬಿಟ್ಟು ಫ್ರೂಟ್ಸು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ಹೋಗೋಣ ಅಂತ ಬಂದ್ವಿ. ಅವಳು ಪಾರ್ಕ್ ಅಂತ ಹಠ ಹಿಡಿದ್ಲು, because husband ಕೂಡ ಬೇಗ ಬಂದರು ಇವತ್ತೇನೋ ಆಟೋ ರಿಪೇರಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಪಾರ್ಕ್ ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಪಾರ್ಕ್ ಕರ್ಕೊಂಬಂದಿದ್ವಿ. ಸೊ ನೋಡಿ, ಎಂಜಾಯ್ ಮಾಡ್ತಾ ಇದ್ದಾಳೆ.
ಬಾಯ್ ಅಪ್ಪ. ಹಲೋ. ಬಾಯ್.
ಸೊ ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಾಳೆ ಎಕ್ಸಾಮ್ ಇದೆ ಮ್ಯಾಥ್ಸು. ನೋಡಿ, ಉಯ್ಯಾಲೆ ಆಡ್ತಾ ಇದ್ದಾಳೆ. ನಾಳೆ ಉಯ್ಯಾಲೆ ಆಡಿದೆ ಅಂತ ಬರೀ ಮಗನೆ, ಓಕೆನಾ? ಏಕೆ ನೀನು ಬರೀತಿ ಎಕ್ಸಾಮಲ್ಲಿ ಚಿನ್ನು?
ಹೇಳೋದು ಹೇಳ್ಬಿಡೋದು, ಆಮೇಲೆ ನೆನಪು ಬರೆಯೋದು.
ಸೊ ಇದು ನಮ್ಮ ಮನೆ ಹತ್ರ ಆನಂದ್ ನಗರ ಅಂತ ಇದೆ. ಸೊ ಆ ಪಾರ್ಕು. Because ಆದ್ಯನಿಗೆ ನಡುವೆ ಎಲ್ಲಿಗೂ ಕರ್ಕೊಂಡು ಹೋಗಿಲ್ಲ, ಶೂಟಿಂಗು, ಮನೆ, ಸ್ಕೂಲ್ ಬೇರೆ. ಇವಾಗ 3:30 ಆಗುತ್ತಲ್ವ, ಹಾಗಾಗಿ ಸರಿ ಅವಳು ಹಠ ಮಾಡ್ತಿದ್ಲು ಅಂತ ಕರ್ಕೊಂಬಂದ್ವಿ. ಸೊ ಯಾರೂ ಇರಲಿಲ್ಲ, ಅವ್ರ ಎದುರುಗಡೆನೇ ಕೀ ಇತ್ತು. ಅವ್ರು ನಾವಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. 4:20ಗೆ ಹೋಗಿದ್ವಿ, because 4:30ಗೆ ಓಪನ್ ಅಂತ ಹೇಳಿದ್ರು. ಹಾಗಾಗಿ ಅವ್ರು ನೋಡ್ಬಿಟ್ಟು ಓಪನ್ ಮಾಡಿದ್ರು. ಸೊ ಹಾಗಾಗಿ ಆದ್ಯ ಕೂಡ ಆಡ್ತಾ ಇದ್ದಾಳೆ. ಒಬ್ಬರು ಕೂಡ ಬಂದಿಲ್ಲ, because school ಇರುತ್ತೆ, ಹೋಮ್ ವರ್ಕ್ ಮಾಡೋದಿರುತ್ತೆ. ಸೊ ಕೆಲವೊಂದು ಮಕ್ಕಳು ಟ್ಯೂಷನ್ಗೆ ಹೋಗ್ತಾರೆ, ಹಾಗಾಗಿ ಮೇ ಬಿ ಯಾರೂ ಬಂದಿಲ್ಲ. ಒಂದು 6 ಓ ಕ್ಲಾಕ್ ಮೇಲೆ ಬರ್ತಾರೆ ಅನಿಸುತ್ತೆ. ಇಲ್ಲಿ ಅಜ್ಜಿ ಒಬ್ಬರು ಬಂದಿದ್ದರು. ಸೊ ಅಲ್ಲಿ ಪಕ್ಕದಲ್ಲೇ ಅಂತೆ ಅವ್ರ ಮನೆ ಇರೋದು. ಎವ್ರಿ ಡೇ ಈವ್ನಿಂಗ್ ಇಲ್ಲಿ ಕರ್ಕೊಂಬಂದು ಊಟ ಮಾಡಿಸ್ತಾರಂತೆ. ಮಕ್ಳಿಗೆ ಊಟ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಡುತ್ತೆ ಫ್ರೆಂಡ್ಸ್. ಸೊ ನೋಡಿ, ಮಕ್ಕಳು ಊಟ ಮಾಡಲಿ ಅಂದ್ಬಿಟ್ಟು ಏನೇನು ಸಾಹಸ ಮಾಡಬೇಕು. ಅವಳಂತೂ ನಾನು ಭಯ ಹಾಕ್ಸ್ತಾ ಇದ್ದೆ ಆ ಪಾಪುಗೆ, ತಿಂದಿಲ್ಲ ಅಂದರೆ ಇಟ್ಕೊಂಡು ಹೋಗ್ಬಿಡ್ತೀನಿ ಅಂತ. ಹಾಗಾಗಿ ಆದ್ಯ ನಗಿತಿದ್ಲು. ಸೊ ಆಗ ಈಗ ಹಠ ಮಾಡಿ ಅಜ್ಜಿ ಒಂದೆರಡು ತುತ್ತು ಊಟ ಮಾಡಿಸಿದ್ರು ಪಾಪ ಮಗುಗೆ. ಸೊ ಇನ್ನೂ ಯಾರೂ ಬಂದಿರಲಿಲ್ವಲ್ಲ ಅಷ್ಟು ಮಕ್ಕಳು, ಪೇರೆಂಟ್ಸ್ ಯಾರು, ಹಾಗಾಗಿ ನಾನು ಕೂಡ ಜಾರಬಂಡಿ ಆಡಿದೆ. ನನಗಂತೂ ತುಂಬಾ ಖುಷಿ ಆಯಿತು. ನನ್ನ ಸ್ಕೂಲ್ ಲೈಫೆಲ್ಲ ನೆನ್ಪು ಬಂದುಬಿಡ್ತು. ಸೊ ಈ ಜಾರಬಂಡಿ ಆಡೋದ್ರಿಂದ ಒಂದು 2 ಟೈಮ್ಸ್ ಆಡಿದೆ, ಯಾರೂ ಇರಲಿಲ್ಲ ಅಂತ. ಹಾಗಾಗಿ ಹಸ್ಬೆಂಡ್ಗೆ ಕ್ಯಾಪ್ಚರ್ ಮಾಡು ಅಂತ ಹೇಳಿದೆ, ಪಾಪ ಅವರು ಕ್ಯಾಪ್ಚರ್ ಕೂಡ ಮಾಡಿದ್ರು. ಸೊ ಉಯ್ಯಾಲೆ ಕೂಡ ಆಡು ಅಂದರು, ಬಟ್ ಅದು ಮಕ್ಕಳಿಗಂತ ಮಾಡಿರೋದಲ್ವ, ಸೊ ನಮ್ಮದು ವೆಯ್ಟು ತಡೆಯಲ್ಲ ಅಂತೇಳ್ಬಿಟ್ಟು ನಾನೇ ಆಡಲಿಲ್ಲ. ನೋಡಿ, ಆ ಪಾಪು 1.5 ಇಯರ್ ಅಂತೆ. ಸೊ ಅವರಮ್ಮ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ಅಂದರೆ IT ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾರಂತೆ. ಸೊ ಪಾಪ ಅಜ್ಜಿ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾರೆ ಪಾಪುನ ಅಂತ ಹೇಳಿದ್ರೆ, ಮನೆ ಕೆಲಸವ್ರನ್ನ ಇಟ್ಟಿದ್ರಂತೆ, ಅವರು ಅಷ್ಟು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತ. ಈಗ ಪಾಪು ಅವರ ಅಮ್ಮವರ ಅಮ್ಮ ಇವರು. ಸೊ ಅವರೇ ತುಂಬ ಚೆನ್ನಾಗಿ ಪಾಪ ಊಟ ಮಾಡಿಸಿ ಈಗ ಆಟ ಕೂಡ ಆಡಿಸ್ತಾ ಇದ್ದಾರೆ. ಅವ್ರು ತಮಿಳಿಯನ್ಸು, ಬಟ್ ಭಾಷೆ ಕನ್ನಡ ಭಾಷೆ ಅಷ್ಟು ಬರಲ್ಲ. ಸೊ ಚೆನ್ನಾಗಿ ಮಾತಾಡ್ಸಿದ್ರು ಪಾಪ, ನನಗಂತೂ ಖುಷಿ ಆಯಿತು. ಸೊ ನೋಡಿ, ಇವರು ತಾತ ನೋಡ್ತಿದ್ದಾರಲ್ಲ ಸ್ಟ್ಯಾಚ್ಯೂನ, ಆ ಸ್ಟ್ಯಾಚ್ಯೂಯಲ್ಲಿರೋರು ಇವತ್ತಿಗೆ ಸತ್ತು 22ನ 21 ಇಯರ್ಸ್ ಆಯ್ತಂತೆ. ಸೊ ಇವತ್ತು ಸತ್ತಿರೋ ದಿನ ಅಂತೆ ಅವ್ರದ್ದು. ಹಾಗಾಗಿ ಅವರಲ್ಲಿ ನಿಂತ್ಕೊಂಡು ಪ್ರೇಯರ್ ಮಾಡ್ತಾಯಿದ್ರು. ಆ ತಾತ ಕೂಡ ಆರ್ಮಿಯಲ್ಲಿ ವರ್ಕ್ ಮಾಡಿದಾರಂತೆ, ರಿಟೈರ್ಡ್ ಆಗಿದೆ ಅಂತೆ. ಸೊ 29th of July 2022 ಈ ದಿನದಲ್ಲಿ ಅವರು ಕೂಡ ಎಕ್ಸ್ಪೈರ್ ಆಗಿರೋದು, ಕವಿನ್ ಕುಮಾರ್ ಅಂತ. ಸೊ ಪೂಜೆ ಎಲ್ಲ ಮಾಡಿದರು ಅವರಿಗೆ. ಅದಾದಮೇಲೆ ಆದ್ಯ ಜಾರಬಂಡಿ ಆಡಿದ್ಲು. ಸೊ ಬಿಸಿಲಿತ್ತು, ಕಾದು ಕಾದು ಸುಡ್ತಿತ್ತಂತೆ. ಹಾಗಾಗಿ ಅವಳು ಸುಡ್ತಿದೀಯ ಮಗನೇ ಅಂದರೆ ಇಲ್ಲ ಅಂದ್ಲು. ಮತ್ತು ಸೆಕೆಂಡ್ ಟೈಮ್ ಹೋದಾಗ್ಲೂ ಅದೇ ಥರ ಬಿಸಿ ಬಿಸಿ ಅಂತ ಹೇಳ್ತಿದ್ಲು. ಇನ್ನು ಟೈಮ್ 6 ಓ ಕ್ಲಾಕ್ ಆಯಿತು ಅಂತ ಹೇಳ್ಬಿಟ್ಟು ಪಾರ್ಕಿಂದ ಹೊರಟು ಮನೆಗೆ ಹೋಗ್ತಾ ಇದ್ದೀವಿ. ಸೊ because ಆದ್ಯನ ಕೂಡ ಏನೂ ತಿನ್ನಿಸಿರ್ಲಿಲ್ಲ, ಸ್ಕೂಲಿಂದ ಊಟ ಮಾಡಿಸಿ ಹಾಗೆ ಕರ್ಕೊಂಬಂದಿದ್ದು. ಇನ್ನು ಆಟ ಆಡಿ ಟಯರ್ಡ್ ಆಗಿರ್ತಾಳೆ, ಮತ್ತು ಮಲಗ್ಬಿಡ್ತಾಳೆ, because ನಾಳೆ ಮ್ಯಾಥ್ಸ್ ಎಕ್ಸಾಮ್ ಕೂಡ ಇದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಅಲ್ಲಿಂದ ಹೊರಟ್ವಿ. ಈವನ್ ಸೊಳ್ಳೆ ಕೂಡ ಜಾಸ್ತಿ ಆಗಿತ್ತು 6 ಓ ಕ್ಲಾಕ್ಗೆ. ಹಾಗಾಗಿ ಹೋಗ್ತಾ ಇದ್ವಿ ಮನೆಗೆ. ಸೊ ಈ ಥರ ರೈಡ್ ಹೋಗಿ ಟೂ ವೀಲರಲ್ಲಿ ತುಂಬಾ ದಿನ ಆಗಿಬಿಟ್ಟಿತ್ತು. ಜಾಸ್ತಿ ಯಾವಾಗಲೂ ಆಟೋದಲ್ಲೇ ಹೋಗ್ತಾಯಿದ್ವಿ. ಈ ಥರ ಟೂ ವೀಲರಲ್ಲಿ ಹೋಗೋ ಮಜಾನೇ ಬೇರೆ. ಸೊ ನಾನಂತೂ ಇವತ್ತು ತುಂಬಾ ಎಂಜಾಯ್ ಮಾಡಿದೆ. ಅದಾದಮೇಲೆ ಸೊ ಆದ್ಯನಿಗೆ ಕೇಕ್ ಬೇಕು ಅಂತ ಹೇಳ್ತಾ ಇದ್ಲು. ಸ್ವಲ್ಪ ಕೆಮ್ಮು ಕಡಿಮೆ ಆಗಿದೆ. ಸೊ ನೋಡಿ, ಕೇಕ್ ಬೇಕೇ ಬೇಕು ಅಂತ ಹಠ ಮಾಡ್ತಿದ್ದಾಳೆ. ಕೊಡಿಸಿಲ್ಲ ಅಂದರೆ ಅವ್ರ ಅಪ್ಪನಿಗೆ ನೋಡಿ ಏನು ಆವಾಜ್ ಆಗ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಬ್ಲ್ಯಾಕ್ ಫಾರೆಸ್ಟ್ ಕೇಕ್ ಬೇಕು ಅಂತ ನೋಡಿ ಅದೇ ಬೇಕು ಅಂತ ತೋರಿಸ್ತಾ ಇದ್ದಾಳೆ. ಸೊ ಅವರು ಬೇರೆದು ಕೊಟ್ಟಿದ್ರು, ಅಂದರೆ ಹಿಂದೆ ಇರೋದು ಎತ್ಕೊಟ್ಟಿದ್ರು, ಅದು ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ಇಡ್ಸ್ಬಿಟ್ಟು ಮುಂದೆ ಇರೋದೇ ಬೇಕಂತೆ ಅವಳಿಗೆ ಕೇಕು, ಅದು ಬೇಡ, ನೋಡಿ ಮುಂದೆ ಇರೋದು ಬೇಕು ಅಂತ ಕೇಳ್ಬಿಟ್ಟು ಹಠ ಮಾಡಿ ತರಿಸ್ಕೊಂಡ್ಲು.
ಸೊ ಈಗ ಮನೆಗೆ ರೀಚ್ ಆದ್ವಿ. ಆದ್ಯ ಕೇಕ್ ತೊಗೊಂಡಿದ್ಲು ಬೇಕ್ರಿಲಿ, ಬ್ಲ್ಯಾಕ್ ಫಾರೆಸ್ಟ್ ಕೇಕು. ನಾನು ನಾನ್ ಪೀಸ್ ತೊಗೊಂಡಿದ್ದೆ.
ಬ್ಲ್ಯಾಕ್ ಫಾರೆಸ್ಟ್ ಅಲ್ಲ, ಬ್ಲ್ಯಾಕ್ ಡಿಲಿಷಿಯಸ್.
ಬ್ಲ್ಯಾಕ್ ಡೆಲಿಷಿಯಸ್ ಅಂತೆ. ಅವಳು ಅದೇ ಅದು ತೊಗೊಂಡಿದ್ಲು, ನಾನು ನಾನ್ ಪೀಸ್ ತೊಗೊಂಡಿದ್ದೆ. ನಮ್ಮ ಹಸ್ಬೆಂಡು ಪಪ್ಸ್ ತೊಗೊಂಡಿದ್ರು, ಪನ್ನೀರ್ ಪಪ್ಸ್ ಅಂತ ಏನೋ. ಹೇಗಿದೆ? ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಬಾರ್ಸ್. ಸೊ ಎಲ್ಲರೀಗ ತಿಂತಾ ಇದ್ದೀವಿ.
ಬ್ಯಾಟಿಂಗ್ ಶುರು ಮಾಡಿದ್ಯಾ?
ಆ ಬೇಕ್ರಿಲಂತೂ ತುಂಬಾ ಚೆನ್ನಾಗಿರುತ್ತೆ, ಬಟ್ ಕಾಸ್ಟ್ಲಿ.
ಕೇಕ್ ಕೂಡ ಇವನ್.
ತಿಂದ್ಬಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tune. ಈಗ ಸ್ವೀಟ್ ಎಲ್ಲ ಖಾಲಿ ಆಯಿತು, ಹಾಗಾಗಿ ಬೋಂಡ ತಿನ್ನೋಣ ಅಂತ ಬೋಂಡ ಓಪನ್ ಮಾಡ್ತಾ ಇದ್ದೀವಿ. ಎಲ್ಲ ಮಿಕ್ಸ್ ತೊಗೊಂಬಂದೆ ಚಟ್ನಿನಾ.
ಯಾಕೆ ಇದು ಮಂಗಳೂರು ಬೋಂಡ ತಗೊಂಡಿಲ್ಲ?
ಸೊ ಇನ್ನು ಆದ್ಯ ಕೇಕು, ನಾನು ದಿಲ್ಪಸನ್ ತಿಂದೆ. ಹಾಗಾಗಿ ಕಾಫಿ ಕೂಡ ಕುಡಿದ್ವಿ. ಸರಿ ಅಂದ್ಬಿಟ್ಟು ಎಲ್ಲ ಸ್ವೀಟ್ ಸ್ವೀಟ್ ಅನಿಸ್ತು ಅಂತ ಹೇಳ್ಬಿಟ್ಟು ಬೋಂಡ ಕೂಡ ತಂದಿದ್ವಲ್ಲ, ಹಾಗಾಗಿ ಬೋಂಡ ವಡೆ ಎಲ್ಲ ತಿಂತಾಯಿದ್ವಿ. ಚೆನ್ನಾಗಿತ್ತು. ಸೊ ಮೂರು ಜನ ಒಟ್ಟಿಗೆ ಸಿಗೋದೇ ಅಪರೂಪ, because husband ಬರೋದು 9:30 ಆಗಿಬಿಡುತ್ತೆ. ಆವಾಗ ಆದ್ಯ ಕೂಡ ಮಲಗ್ಬಿಟ್ಟಿರ್ತಾಳೆ. ಸೊ ಇವತ್ತೆಲ್ಲ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿದ್ದು ಆಫ್ಟರ್ ಸೋ ಲಾಂಗ್ ಟೈಮಲ್ಲಿ ಚೆನ್ನಾಗಿತ್ತು ಅನಿಸ್ತು.
ಉಡಿಸಿಲ್ಲ, ಆಮೇಲೆ ತಿನ್ಲ.
ಹ್ಞೂ.
ಸ್ವೀಟ್ ತಿಂದ್ಮೇಲೆ ಖಾರ, ಖಾರ ತಿಂದ್ಮೇಲೆ ಸ್ವೀಟು.
ತಿನ್ನು.
ಇದೇನು?
ಬಾಳೆಕಾಯಿ ಬಜ್ಜಿ.
ಬಜ್ಜಿ, ಬಾಳೆಕಾಯಿ ಬಜ್ಜಿ ತಿನ್ನು.
ಖಾರ ಇರಲ್ಲ, ತಿನ್ನು.
ಏನು ಸರಿಯಾಗಿ ಹಾಕ್ಸ್ಕೊಂಬಂದಿಲ್ಲ ಒಮ್ಮೆ.
ಹ್ಞೂ, ಚೆನ್ನಾಗಿತ್ತು ಚಟ್ನಿ. ಸೊ ಈಗ ಟೈಮ್ ಬಂದು 7:30 ಆಗಿದೆ. ನಮ್ಮದು ಸ್ನ್ಯಾಕ್ಸು ಕಾಫಿ ಎಲ್ಲ ಫಿನಿಶ್ ಆಯಿತು. ಸೊ ಹಸ್ಬೆಂಡ್ ಕೂಡ ಎಲ್ಲೋ ಆಚೆ ಹೋದರು, ಅಂದರೆ ಯಾರೋ ಫ್ರೆಂಡ್ ಫೋನ್ ಮಾಡಿದ್ರು ಅಂತ ಆಚೆ ಹೋದರು. ಇನ್ನು ಆದ್ಯನಿಗೆ ಇವತ್ತು ಓದ್ಸೋಕ್ಕೆ ಆಗಿರಲಿಲ್ಲ, because ಪಾರ್ಕ್ಗೆ ಹೋಗಿ ಅಲ್ಲಿಂದ ಬಂದು ಎಲ್ಲ ತಿಂದು ಟೈಮೇ ಆಗಿರಲಿಲ್ಲ. ಹಾಗಾಗಿ ಇವಾಗ ಸ್ವಲ್ಪ ಓದಿಸ್ತಾ ಇದ್ದೀನಿ. ಅಂದರೆ ಕೆಲವೊಂದು ಸಮ್ಸ್ ಹಾಕ್ಕೊಟ್ಟಿದ್ದೀನಿ ಅಡಿಷನು, ಅದು ಮಾಡ್ತಿದ್ದಾಳೆ. ಸೊ ನೋಡಿ ಎಲ್ಲಿ ಮಾಡ್ತಿದ್ದಾಳೆ. ಸೊ ಅಷ್ಟರಲ್ಲಿ ನಾನು ಕೂಡ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರು ಮಧ್ಯಾಹ್ನದಿದೆ, ಅಂದರೆ ಬೇಳೆ ಮತ್ತು ಸೋರೆಕಾಯಿ ಹಾಕಿ ಹುಳಿ ಸಾರು ಮಾಡಿದ್ದೆ. ಸೊ ಅದಕ್ಕೆ ಒಂದು ಸ್ವಲ್ಪ ಅನ್ನಕ್ಕೆ ಇಟ್ಕೊಂಡ್ರೆ ಆಯಿತು, ಇವತ್ತಿಂದು ಊಟ ನಮ್ಮದು ರೆಡಿನೇ ಆಗಿಬಿಡುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟ. I hope ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye, keep supporting me.